ಜ್ಯುವೆಲ್ಲರಿ ಕಲೆಕ್ಷನ್ಸ್ಗಳ ಲೋಕವೇ ಪುತ್ತೂರಿನಲ್ಲಿದೆ. ಅದು ಎಲ್ಲಿ ಅಂತ ಕೇಳೋದಾದ್ರೆ XITI COLLECTIONS ಅಲ್ಲಿ ಮಾತ್ರ. ದೀಪಾವಳಿ ಹಬ್ಬದ ಪ್ರಯುಕ್ತ ವಿಶೇಷ ಆಫರ್ಸ್ಗಳನ್ನು ಕೂಡ ನೀಡ್ತಾ ಇದ್ದಾರೆ.
ಪ್ರತಿಯೊಂದಕ್ಕೂ ಮ್ಯಾಚಿಂಗ್ ಮಾಡಲಿಕ್ಕೆ ಎಲ್ಲರಿಗೂ ಆಗಲ್ಲ, ಎಲ್ಲ ಸ್ತರದವರಿಗೆ. ಅಂಥವರಿಗೆ ಇದೊಂದು ಪರ್ಯಾಯ ವ್ಯವಸ್ಥೆ ಅಥವಾ ಆಲ್ಟರ್ನೇಟಿವ್ ಸೊಲ್ಯೂಷನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮಲ್ಲಿ ರೆಂಟಲ್ ಸೆಕ್ಷನ್ ಎಕ್ಸ್ಕ್ಲೂಸಿವ್ ಆಗಿ ಇಟ್ಟಿದ್ದೇವೆ.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕವಿತಾ ಗಣೇಶ್. ಹೆಣ್ಮಕ್ಳಿಗೆ ಬಟ್ಟೆಗಳ ಕಲೆಕ್ಷನ್ಸ್ ಎಷ್ಟು ಮುಖ್ಯನೋ ಅಷ್ಟೇ ಆ ಬಟ್ಟೆಗಳಿಗೆ ತಕ್ಕುದಾದ ಜ್ಯುವೆಲ್ಲರಿ ಕಲೆಕ್ಷನ್ಸ್ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಹಾಗಾಗಿ ಸಿಕ್ಕ ಸಿಕ್ಕ ಶಾಪ್ಗೆಲ್ಲ ಹೋಗಿ ಆ ಒಂದು ಕಲೆಕ್ಷನ್ಸ್ಗಳಿಗಾಗಿ ಹುಡುಕ್ತಾ ಇರ್ತೇವೆ. ಎಸ್, ಇನ್ನು ಮುಂದೆ ಅಂತಹ ಒಂದು ಹುಡುಕುವಂತಹ ಅವಶ್ಯಕತೆಯೇ ಇಲ್ಲ. ಯಾಕಂತ ಹೇಳಿದರೆ ಆ ಒಂದು ಜ್ಯುವೆಲ್ಲರಿ ಕಲೆಕ್ಷನ್ಸ್ಗಳ ಲೋಕವೇ ಪುತ್ತೂರಿನಲ್ಲಿದೆ. ಅದು ಎಲ್ಲಿ ಅಂತ ಕೇಳೋದಾದರೆ XITI COLLECTIONS ಅಲ್ಲಿ ಮಾತ್ರ. ಎಸ್, ನಾವಿವತ್ತು XITI COLLECTIONSಗೆ ಬಂದಿದ್ದೇವೆ. ಅಷ್ಟೇ ಅಲ್ಲ, ದೀಪಾವಳಿ ಹಬ್ಬದ ಪ್ರಯುಕ್ತ ವಿಶೇಷ ಆಫರ್ಸ್ಗಳನ್ನು ಕೂಡ ನೀಡ್ತಾ ಇದ್ದಾರೆ. ದೀಪಾವಳಿಯಿಂದ ಶುರುವಾಗಿ ಇದೇ ಬರುವಂತಹ ಅಕ್ಟೋಬರ್ 26ರ ತನಕ ಈ ಒಂದು ಆಫರ್ ಕೂಡ ಇರಲಿಕ್ಕಿದೆ. ಹಾಗಾದರೆ ಆ ಆಫರ್ಸ್ ಏನು, ಜೊತೆಗೆ ಈ ಒಂದು XITI COLLECTIONS ಇರೋದೆಲ್ಲಿ, ಕಲೆಕ್ಷನ್ ಜೊತೆಗೆ ಕಳೆದ 4 ವರ್ಷಗಳಿಂದ ಗ್ರಾಹಕರಿಗೆ ಅತ್ಯುತ್ತಮ ನಗುಮೊಗದ ಸೇವೆಯನ್ನ ನೀಡುವ ಮೂಲಕ ಹೆಸರುವಾಸಿಯಾದಂತಹ XITI COLLECTIONSನ ಮಾಲಕಿ ಅನ್ನಪೂರ್ಣ ಶರ್ಮಾ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರ ಹತ್ರ ಮಾತಾಡ್ಸೋಣ. ಎಸ್ ಮ್ಯಾಮ್, ಮೊದಲನೇದಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳು. ಜೊತೆಗೆ XITI COLLECTIONS ಅಲ್ಲಿ ಭರ್ಜರಿ ಆಫರ್ಸ್ಗಳನ್ನು ಇಟ್ಟಿದ್ದೀರಾ. ಯಾವಾಗ ತನಕ ಇರ್ಲಿಕ್ಕಿದೆ ಆ್ಯಂಡ್ ಏನೆಲ್ಲ ಆಫರ್ಸ್ ಇದೆ?
Thank you ನಿಮ್ಮ ವಿಶಸ್ಸಿಗೆ. ಹಾಗೆಯೇ ತಮಗೂ ಹಾಗೂ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಲಿಕ್ಕೆ ಈ ಕಹಳೆ ಮಾಧ್ಯಮದ ಮೂಲಕ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ದೀಪಾವಳಿ ಅಂತ ಹೇಳಿದರೆ ನಮಗೊಂದು ಎಲ್ರಿಗೂ ಕೂಡ ಸಡಗರದ ವಾತಾವರಣ, ಎಲ್ಲರೂ ಕೂಡ ಭರ್ಜರಿಯಾಗಿ ಶಾಪಿಂಗ್ ಮಾಡುವಂಥದ್ದು ಎಲ್ಲ. ಹಾಗೆ ನಾವು ಕೂಡ ಇಲ್ಲಿ ದೀಪಾವಳಿಯಲ್ಲಿ ತುಂಬ ಆಫರ್ಸ್ಗಳನ್ನು ಇಟ್ಟಿದ್ದೇವೆ. ಅದೇನಪ್ಪ ಅಂತ ಹೇಳಿದರೆ, ರೂಪಾಯಿ 999 ಅಥವಾ ಅದಕ್ಕಿಂತಲೂ ಹೆಚ್ಚಿನ ಮೌಲ್ಯದ ವಸ್ತುಗಳನ್ನು, ಆಭರಣಗಳನ್ನು ಅಥವಾ ಹ್ಯಾಂಡ್ ಪಿಕ್ಡ್ ಮೆಟೀರಿಯಲ್ಸ್ಗಳನ್ನು ಖರೀದಿಸಿದಾಗ ನಿಮಗೆ ಒಂದು ಖಚಿತ ಉಡುಗೊರೆ ಇರ್ತದೆ, ವ್ಯಾಲ್ಯೂಡ್ ಗಿಫ್ಟ್ ಅದು. ಹಾಗೆಯೇ ಡ್ರೆಸ್ ಮೆಟೀರಿಯಲ್ಸ್ ಲಿಮಿಟೆಡ್ ಎಡಿಷನಲ್ಲಿ ಲಭ್ಯ ಇದೆ, ಕ್ಲಾಸಿ ಆಗಿ ಇರುವಂಥದ್ದು. ಅದನ್ನು ಕೂಡ ಖರೀದಿಸಿದಾಗ ವ್ಯಾಲ್ಯೂ ಪ್ಯಾಕ್ ಆಫರ್ ಅಂತ ಹೇಳಿ ಇಟ್ಟಿದ್ದೇವೆ. ಅದೇನು ಅಂತ ಹೇಳಿದರೆ, ಸ್ಟಿಚಿಂಗ್ ಸಂಪೂರ್ಣವಾಗಿ ಫ್ರೀಯಾಗಿ ನಾವೇ ಮಾಡಿಕೊಡ್ತೇವೆ. ಇದು ಒಂದು ವಿಶೇಷವಾದ ಪರಿಕಲ್ಪನೆಯೊಂದಿಗೆ ಈ ದೀಪಾವಳಿಗೆ ನಾವು ತಂದಿರುವಂಥದ್ದು. ಹಾಗೆಯೇ ರೂಪಾಯಿ 70ರಿಂದ ಇಲ್ಲಿ ಜ್ಯುವೆಲ್ರಿಗಳು ಆರಂಭ ಆಗ್ತಾ ಇದೆ.
ಅಂದ್ರೆ ತುಂಬಾ ಕಡೆಗಳಲ್ಲಿ ಏನು ಹೇಳುದು ಅಂತ ಹೇಳಿದ್ರೆ, GL mall ಅಂತ ಹೇಳಿದ್ರೇನೆ ಕಾಸ್ಟ್ಲಿ ಇರ್ಬೋದು ಅಂತ. ಬಟ್ ಇಲ್ಲಿ 70ರಿಂದ ಅಂತ ಹೇಳಿದ್ರಿ, ಹೇಗೆ ಹೇಳಿ ಎಕ್ಸ್ಪ್ಲೇನ್ ಮಾಡಿ.
ಅದೇ ತುಂಬ ಮಿನಿಮಲ್ ಮಾರ್ಜಿನನ್ನು ಇಟ್ಕೊಂಡು ನಾವು ವರ್ಕೌಟ್ ಮಾಡೋಣ ಅಂತ ಹೇಳಿಕೊಂಡು, ಮಾಲ್ ಕಲ್ಚರ್ ಅಂತ ಹೇಳಿದ ಕೂಡಲೇ ಅಲ್ಲಿ ಕಾಸ್ಟ್ಲಿ ಇರ್ತದೆ ಅಂತ ಹೇಳೋದು ಸರ್ವೇ ಸಾಮಾನ್ಯವಾದಂತಹ ಥಿಂಕಿಂಗ್.
ಓಕೆ,
ಆದರೆ ಅದಕ್ಕೆ ವ್ಯತಿರಿಕ್ತವಾಗಿ ಇಲ್ಲಿ ಆ ಕಾನ್ಸೆಪ್ಟನ್ನು ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ನೋಡಬೇಕು, ಎಲ್ಲರೂ ಒಳ್ಳೆಯ ಸ್ಪಂದನೆಯನ್ನು ಕೊಡ್ಬೋದು ಅಂತ ಹೇಳುವಂತಹ ನಿರೀಕ್ಷೆ ನಮ್ಮದು.
ಯಾವುದೆಲ್ಲ ಕಲೆಕ್ಷನ್ಸ್ ಇದೆ?
ಕಲೆಕ್ಷನ್ಸ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ಈಗ ಸಣ್ಣ ಮಕ್ಕಳಿಗೆ ಹಾಕುವಂತಹ ಸ್ಟಡ್ಡಿಂದ ಹಿಡಿದು ಶಾಲೆಗೆಲ್ಲ ಹೋಗುವಾಗ ಈ ಚಿನ್ನದ್ದು ಹಾಕಿದರೆ ಕೆಲವು ಜನರಿಗೆ ಬಿದ್ದು ಹೋಗ್ತದೆ, ಅಂಥದ್ದೆಲ್ಲ ರಿಸ್ಕ್ ಅಂತೇಳಿ ಇರುವವರಿಗೆ ಸ್ಮಾಲ್ ಸ್ಟಡ್ಸಿಂದ ಹಿಡಿದು ಅದೇ ವರ್ಕಿಂಗ್ ವಿಮೆನ್ಗಳಿಗೆ ಬೇಕಾದಂತಹ ರೆಗ್ಯುಲರ್ ವೇರ್ಸ್ ಇರ್ಬೋದು, college going ಗರ್ಲ್ಸಿಗೆ ಬೇಕಾದಂತಹ ಕಲೆಕ್ಷನ್ಸ್ ಇರ್ಬೋದು, ಅದೇ ತರಹ ವೆಡ್ಡಿಂಗ್ ಕಲೆಕ್ಷನ್ಸ್ ಇದೆ, ಆಮೇಲೆ ಪಾರ್ಟಿ ವೇರ್ಗಳಿದೆ, ಆಮೇಲೆ ಸಿಂಪಲ್ ಆಗಿ ಬೇಕು ಅಂತ ಹೇಳುವವರಿಗೆ ಸಿಂಪಲ್ ನೆಕ್ ಸೆಟ್ಗಳಿದ್ದಾವೆ, ಬ್ರೈಡಲ್ ಸೆಟ್ಸ್ ಬೇಕು ಅಂತ ಹೇಳುವವರಿಗೆ ಬ್ರೈಡಲ್ ಸೆಟ್ಸ್ ಇದೆ, ಸಿಲ್ವರ್ ಫಿನಿಶಲ್ಲಿ ಬೇಕು ಅಂತ ಹೇಳುವವರಿಗೆ ಅಂತಹ ಕಲೆಕ್ಷನ್ಸ್ ಇದೆ.
Okay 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 okay
ಆಮೇಲೆ ಹ್ಯಾಂಡ್ ಮೇಡ್ ಬೀಡ್ಸ್ ಜ್ಯುವೆಲ್ರಿ ಸಹ ಇದೆ.
okay.
Actually ನನ್ನ ಕಸಿನ್ನೇ ಇದನ್ನು ಮಾಡಲಿಕ್ಕೆ ನನಗೆ ಪ್ರೇರಣೆ ಅಂತ ಹೇಳಬಹುದು. ಅವಳು ಚೆನ್ನೈಯಲ್ಲಿ ಸ್ವಲ್ಪ ದೊಡ್ಡ ಮಟ್ಟಿನಲ್ಲಿ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿಗೆ ಅವಳು ಮಾಡಿಕೊಡ್ತಾ ಇದ್ದಾಳೆ.
ಹಾಂ ಹಾಂ
ಹಾಗೆ ಅವಳೇ ಆ್ಯಕ್ಚುಲಿ ನನಗೆ ಇನ್ಸ್ಪಿರೇಷನ್ ಇದನ್ನು ಸ್ಟಾರ್ಟ್ ಮಾಡಲಿಕ್ಕೆ, ಅಪರ್ಣ ಅಂತ ಹೇಳಿ. ಹಾಗೆ ಈ ತರಹದ ಎಲ್ಲ ಕಲೆಕ್ಷನ್ಸ್ ನಿಮಗೆ ಒಂದೇ ಸೂರಿನಡಿಯಲ್ಲಿ ಸಿಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ಏನು ಅಂತ ಹೇಳಿದರೆ, ಮ್ಯಾಚಿಂಗ್ ಕಾನ್ಸೆಪ್ಟ್ ಮೇಲೆ ಸ್ವಲ್ಪ ನಾವು ವರ್ಕ್ ಮಾಡ್ತಾ ಇದ್ದೇವೆ.
ಓಕೆ ಓಕೆ
ಅಂದರೆ ಜುವೆಲ್ರಿ, ಆಮೇಲೆ ನಿಮ್ಮ ಡ್ರೆಸ್ಸಿಗೆ ಹೊಂದುವಂಥದ್ದು, ಹೇರ್ ಎಸೆಸರೀಸ್ ಇರ್ಬೋದು, ಈ ಥರ ಎಲ್ಲ ವರ್ಕೌಟ್ ಮಾಡಿ ಗ್ರಾಹಕರಿಗೆ ಕೊಡುವಂತಹ ಒಂದು ಅಭಿಲಾಷೆಯನ್ನು ಇಟ್ಕೊಂಡು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇವೆ.
ಹ್ಞೂ ಓಕೆ ಓಕೆ. ಈಗ ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ, ಸೊ ಇದು ಕೂಡ ಜಾಸ್ತಿ ಕಾಸ್ಟ್ಲಿ ಆಗತ್ತಾ ಹೇಗೆ ಅಂತ?
ಗೋಲ್ಡ್ ರೇಟಿಗೆ ಕಂಪೇರ್ ಮಾಡಿದರೆ ಇದು ಏನು ಅಷ್ಟೇನು ಕಾಸ್ಟ್ಲಿ ಅಲ್ಲ.
ಓಕೆ.
ಆದರೆ ನೀವೀಗ ಜಾಸ್ತಿ ಆಗ್ತದ ಅಂತ ಹೇಳಿ ಕೇಳಿದ್ದಕ್ಕೆ ನಾನು ಹೇಳೋದು, 2 ವರ್ಷದ ಹಿಂದೆ ಗೋಲ್ಡ್ ಕೋಟಿಂಗ್ ಚಾರ್ಜಸ್ ಏನಿತ್ತು ಅದು ಇಲ್ಲ, ಸ್ವಲ್ಪ ಹೆಚ್ಚಳ ಕಂಡಿದೆ ಅಷ್ಟೇ.
ಹ್ಮ್ ಹ್ಮ್
ಅದೇ ಬಜೆಟ್ ಇಲ್ಲ ಅಂತ ಹೇಳುವಂಥವರಿಗೆ, ಮತ್ತು ಪ್ರತಿ ಒಂದು ಸಲ ಕೂಡ ನಮಗೆ ಗೋಲ್ಡ್ ಪ್ರತಿಯೊಂದಕ್ಕೂ ಮ್ಯಾಚಿಂಗ್ ಮಾಡಲಿಕ್ಕೆ ಎಲ್ಲರಿಗೂ ಆಗಲ್ಲ, ಎಲ್ಲ ಸ್ತರದವರಿಗೆ.
ಆಗಲ್ಲ.
ಅಂಥವರಿಗೆ ಇದೊಂದು ಪರ್ಯಾಯ ವ್ಯವಸ್ಥೆ ಅಥವಾ ಆಲ್ಟರ್ನೇಟಿವ್ ಸೊಲ್ಯೂಷನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತ ಹೇಳಿದರೆ ಇವತ್ತು ಎಲ್ಲ ಕಡೆ ನೋಡಿದರೆ ಮ್ಯಾಚಿಂಗ್ ಜಮಾನ ಆಗಿಬಿಟ್ಟಿದೆ.
ಹ್ಮ್ ಹ್ಮ್ ಓಕೆ
ಪ್ರತಿಯೊಂದು ಫಂಕ್ಷನಿಗೂ ಗೋಲ್ಡೇ ಹಾಕಲಿಕ್ಕೆ ಎಲ್ಲರಿಗೆ ಆಗಲ್ಲ, ಅಂಥವರಿಗೆ ಇದೊಂದು ಒಳ್ಳೆಯ ಒಂದು ವ್ಯವಸ್ಥೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ. ಆಲ್ರೆಡಿ ಈಗ ಆಫರ್ ಸ್ಟಾರ್ಟ್ ಆಗಿದೆ, ಇದೇ ಬರುವಂತಹ ಅಕ್ಟೋಬರ್ 26 ತನಕ ಇದೆ. ಸೊ ಇಷ್ಟರವರೆಗೆ ಜನ ಗ್ರಾಹಕರು ಬಂದು ಏನು ಹೇಳ್ತಿದ್ದಾರೆ ನಿಮ್ಮ ಆಫರ್ಸ್ ಬಗ್ಗೆ ಆಗಿರ್ಬೋದು ಅಥವಾ ಪರ್ಚೇಸಿಂಗ್ ಬಗ್ಗೆ ಆಗಿರ್ಬೋದು, ಏನು ಹೇಳ್ತಿದ್ದಾರೆ?
ಹೌದು, ಕರೆಕ್ಟ್.
ಇಲ್ಲಿಯ ತನಕ ಗ್ರಾಹಕರು, ನಮ್ಮ ಗ್ರಾಹಕರು ಎಂದಿನ ಹಾಗೆ ಒಳ್ಳೆಯ ರೆಸ್ಪಾನ್ಸನ್ನು ಕೊಟ್ಟಿದ್ದಾರೆ. ಹಾಗೆ ಹೇಳಿದರು, ಸಾಧ್ಯ ಆದರೆ ಇದನ್ನು 1ನೇ ತಾರೀಕಿನ ತನಕ ಸವಿಸ್ತರಣೆ ಮಾಡಿ ಅಂತ ಹೇಳಿ. ಒಳ್ಳೆಯ ಪ್ರತಿಸ್ಪಂದನೆ ಇದೆ ಇದಕ್ಕೆ ಗ್ರಾಹಕರಿಂದ. ನೋಡೋಣ ಹೇಗಾಗತ್ತೆ. ನಿಮ್ಮೆಲ್ಲರ ಸಹಕಾರ, ಗ್ರಾಹಕರ ಸಹಕಾರ, ಮಾಧ್ಯಮದವರ ಸಹಕಾರ, ಎಲ್ಲರ ಸಹಕಾರ ಇದ್ದರೆ ನೋಡೋಣ ಹೇಗಾಗತ್ತೆ ಅಂತ ಹೇಳಿಕೊಂಡು. ಹಾಗೆಯೇ ಇನ್ನೊಂದು ವಿಷಯ, ಇಲ್ಲಿ ನಮ್ಮಲ್ಲಿ ರೆಂಟಲ್ ಸೆಕ್ಷನ್ ಎಕ್ಸ್ಕ್ಲೂಸಿವ್ ಆಗಿ ಇಟ್ಟಿದ್ದೇವೆ. ಎಲ್ಲ ಒಕೇಶನ್ಸಿಗೆ, ಎಂಗೇಜ್ಮೆಂಟಿಂದ ಹಿಡಿದು, ಎಂಗೇಜ್ಮೆಂಟ್ ಇರ್ಬೋದು, ಪ್ರೀ ವೆಡ್ಡಿಂಗ್ ಶೂಟ್ ಇರ್ಬೋದು, ಅಥವಾ ಸೀಮಂತಕ್ಕೆ ಬೇಕಾದಂಥದ್ದು ಇರ್ಬೋದು, ನೇಮಿಂಗ್ ಸೆರೆಮನಿಗೆ ಬೇಕಾದಂಥದ್ದು. ಆಮೇಲೆ ಈಗ ಬ್ರೈಡ್ ಮಾತ್ರ ಅಲ್ಲ, ಇದು ಮದುಮಗಳ ಫ್ಯಾಮಿಲಿಯವರಿಗೂ ಕೂಡ ಕೆಲವರಿಗೆ ಸಿಂಗಾರ ಮಾಡಬೇಕು ಅಂತ ಹೇಳಿ ಇರುತ್ತೆ, ಮ್ಯಾಚಿಂಗ್ ಆಭರಣಗಳನ್ನು ಹಾಕಬೇಕು ಅಂತ ಹೇಳಿ ಇರ್ತದೆ. ಅಂಥವರಿಗೂ ಕೂಡ ನಮ್ಮ ಹತ್ರ ಆಭರಣಗಳ ಸೆಟ್ಸ್ಗಳು ಇದ್ದಾವೆ. ರೆಂಟಲ್ ಸೆಕ್ಷನ್ ಸಪ್ರೇಟ್ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕಲೆಕ್ಷನ್ಸ್ ಅಲ್ಲಿ ಯಾವೆಲ್ಲ ರೀತಿಯ ಕಲೆಕ್ಷನ್ಸ್ಗಳಿವೆ, ಜ್ಯುವೆಲ್ಲರಿ ಕಲೆಕ್ಷನ್ಸ್ ಜೊತೆಗೆ ಡ್ರೆಸ್ ಮೆಟೀರಿಯಲ್ಸ್ಗಳಾಗಿರ್ಬೋದು, ಸಾಕಷ್ಟು ರೀತಿಯ ಮ್ಯಾಚಿಂಗ್ ಕಲೆಕ್ಷನ್ಸ್ಗಳಾಗಿರ್ಬೋದು, ಎಲ್ಲವೂ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಕೇವಲ ಇಂಥದ್ದೇ ಏಜಿನವರಿಗೆ ಅಂತ ಇಲ್ಲ, ಎಲ್ಲ ಏಜಿನವರಿಗೆ ಒಂದು ಸೂಟ್ ಆಗುವಂತಹ ಜ್ಯುವೆಲ್ಲರೀಸ್ಗಳು ಇಲ್ಲಿ ಅವೈಲೇಬಲ್ ಇದೆ. ಅದು ಕೂಡ 70 ರುಪೀಸಿಂದ ಸ್ಟಾರ್ಟ್ ಆಗ್ತಾ ಇದೆ. ನಾವು ಮಾಲ್ ಅಂತ ಹೇಳಿದ ತಕ್ಷಣ ರೇಟ್ ಜಾಸ್ತಿ ಇರ್ಬೋದು, ಬಜೆಟ್ ಎಲ್ಲ ಜಾಸ್ತಿ ಬೇಕಾಗುತ್ತೆ ಅಂತ ಅಂದ್ಕೊಂಡಿರ್ತೇವೆ. ಬಟ್ ಇಲ್ಲಿ ಬಂದರೆ ನಿಮಗೆ ಜಸ್ಟ್ 70 ರುಪೀಸಿಂದ ಈ ಒಂದು ಜ್ಯುವೆಲ್ಲರಿ ಕಲೆಕ್ಷನ್ಸ್ಗಳು ನಿಮಗೆ ಅವೈಲೇಬಲ್ ಇದೆ. ಇದು ಇರುವಂಥದ್ದು ಜಿಎಲ್ ಮಾಲ್ನ ಫಸ್ಟ್ ಫ್ಲೋರ್ XITI COLLECTIONS ಅಲ್ಲಿ ಮಾತ್ರ. ಎಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಕಹಳೆ ನ್ಯೂಸ್, ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ. ಜ್ಯುವೆಲ್ಲರಿ ಕಲೆಕ್ಷನ್ಸ್ಗಳ ಲೋಕವೇ ಪುತ್ತೂರಿನಲ್ಲಿದೆ. ಅದು ಎಲ್ಲಿ ಅಂತ ಕೇಳೋದಾದ್ರೆ XITI COLLECTIONS ಅಲ್ಲಿ ಮಾತ್ರ. ದೀಪಾವಳಿ ಹಬ್ಬದ ಪ್ರಯುಕ್ತ ವಿಶೇಷ ಆಫರ್ಸ್ಗಳನ್ನು ಕೂಡ ನೀಡ್ತಾ ಇದ್ದಾರೆ.
ಪ್ರತಿಯೊಂದಕ್ಕೂ ಮ್ಯಾಚಿಂಗ್ ಮಾಡಲಿಕ್ಕೆ ಎಲ್ಲರಿಗೂ ಆಗಲ್ಲ, ಎಲ್ಲ ಸ್ತರದವರಿಗೆ. ಅಂಥವರಿಗೆ ಇದೊಂದು ಪರ್ಯಾಯ ವ್ಯವಸ್ಥೆ ಅಥವಾ ಆಲ್ಟರ್ನೇಟಿವ್ ಸೊಲ್ಯೂಷನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮಲ್ಲಿ ರೆಂಟಲ್ ಸೆಕ್ಷನ್ ಎಕ್ಸ್ಕ್ಲೂಸಿವ್ ಆಗಿ ಇಟ್ಟಿದ್ದೇವೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.